ಇಮ್ರಾನ್ ಖಾನ್ರನ್ನ ಜೈಲಿನಿಂದ ಬಿಡುಗಡೆ ಮಾಡಬೇಕು ಅಂತ ಜನ ಬೀದಿಗಿಳಿದಿದ್ದಾರೆ. ಮೇಜರ್ ಜನರಲ್ ನಂಜಪ್ಪ ಸರ್ ಹೇಳೋದು ನೋಡಿದ್ರೆ ಆ ಮೂಮೆಂಟ್ ಇನ್ನೂ ಜಾಸ್ತಿ ಆಗಬಹುದು.
ಬಟ್ ಅವ್ರು ಅದು ಪುಟ್ಟ ಅಲ್ಲಲ್ಲ, ಅದು ಪುಟಾನ್ ಆಗುತ್ತೆ. ಅವ್ರು ಬಂದರೂ ಸಹಿತ ಪುಟಾನ್ ಆಗುತ್ತೆ.
ಪಬ್ಲಿಕ್ ಆರ್ಮಿ ಎಗೇನ್ಸ್ಟ್ ಹೋಗ್ತಾರೆ ನೋಡಿ ಈಗ ಸ್ವಲ್ಪ ಟೈಮಲ್ಲಿ ಬೇಕಾದ್ರೆ.
ಅದನ್ನ ಹೇಳ್ತಾ ಇದ್ದಿದ್ದು
ನೀವು ಕೇಳಿದ ಪ್ರಶ್ನೆ
ಹಾಂ,
ಹಾಂ ಸರ್,
ನೇವಿ ಒಂದು what is its ಇದು power and what is its strength relative to the others ಅಂತ.
ಹೌದು, ಎಂಥ ರೋಲ್ ಪ್ಲೇ ಮಾಡೋದು? S,
ನೀವು ಮೂರು ಪಡೆಗಳು ನೋಡಿದ್ರೆ ನಮ್ಮ ನೌಕೆ ಪಡೆ ಏನಿದೆ, ಇಂಡಿಯನ್ ನೇವಿ ಏನಿದೆ, it is a strategic asset compared to Indian Army and Indian Air Force.
ಹ್ಞೂ,
ಯಾಕೆ ಅಂದರೆ ಭಾರತ ಭೂಮಿಗೆ ಸುಮಾರು 75ರಿಂದ 80% ಎನರ್ಜಿ ಇಂಪೋರ್ಟ್ಸ್ ಬರೋದು ಸಮುದ್ರದ ದಾರಿಯಿಂದ.
ಸಮುದ್ರ ಮಾರ್ಗ, ಹೌದು
ನಾವು developing country, fastest developing country, ನಮಗೆ ಬೇಕಾಗಿರೋದು ಎನರ್ಜಿ.
ಹೌದು, ಎಸ್,
ನಮ್ಮ ಟ್ರೇಡ್ ರೂಟ್ಸ್ ಬರೋದು ಸ್ಟ್ರೈಟ್ಸ್ ಆಫ್ ಮಲಕ್ಕಾಯಿಂದ.
ಹ್ಞೂ ಹ್ಞೂ
ಸೊ ನೇವಿ ಏನಾದರೂ ನಮಗೆ ಕಡಿಮೆ ಆದ ವೀಕ್ ಆಯಿತು ಅಂದರೆ we will lose our trade.
ಹ್ಞೂ,
Anybody can block our routes.
Yes,
So among the three, navy ranks the first when it comes to strategic assets and reach.
long Long
ಹ್ಞೂ
And reach. ಅವ್ರ ಹತ್ರ ಎರಡು ನ್ಯೂಕ್ಲಿಯರ್ ಸಬ್ಮೆರಿನ್ಸ್ ಇದೆ.
ನಮ್ಮ ಹತ್ರ.
ಫಿನಾಮಿನಲ್ ಪವರ್ ಅಂದರೆ ಅವ್ರ ಹತ್ರ ಅಂದರೆ ನೇವಿ ಹತ್ರ,
ನೇವಿ ಹತ್ರ.
ನಮ್ಮ ಹತ್ರ ಅಲ್ಲ, navy
ಎಸ್ ಎಸ್ ಎಸ್,
ಆಮೇಲೆ
ours no.
ಹಾಂ, Correct correct correct.
Also I got triggered no. I said ನಮ್ಮ ಹತ್ರ ಎರಡಿದೆ,
ಇಲ್ಲ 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 ಇಲ್ಲ, ಹಾಂ, ನೇವಿ ಅವ್ರ ಹತ್ರ ಅಂತ. ಎಸ್, ನಮ್ಮ ನೇವಿ ಅವ್ರ ಹತ್ರ.
ಮತ್ತೆ ಎರಡನೇ ಪ್ರಶ್ನೆ ತಮ್ಮದು ಬಂದಿದ್ದು NSA, USA NSA ಮಾತಾಡಿದ್ರು
ನಮ್ಮ ಹತ್ರ
ಹೌದು,
ಈ ಥರ. ನಾವು I think we have given only one message.
ಹ್ಞೂ,
Jaishankar ಅವ್ರು ಕೊಟ್ಟಿರೋ ಮೆಸೇಜ್ ನನ್ನ ಪ್ರಕಾರ ಏನು ಅಂದರೆ, ಕೊನೆ ಗುದ್ದು ಭಾರತದ್ದು.
ಎಸ್,
ಅವನು ಈ ಗುದ್ದಲ್ಲಿ ನಿಂತರೆ ನಾನು ಒಂದು ಗುದ್ದು ಹೊಡೆದಿದ್ದೀನಿ, ನಿಂತೋಯ್ತು.
ಹ್ಞೂ
ಮತ್ತೆ ಅವನೇನಾದ್ರು ದಾಳಿ ಮಾಡಿದ್ರೆ ನಾನು ನಿಲ್ಲಲ್ಲ. ಕೊನೆ ಗುದ್ದು ಶುರು ಮಾಡಿರೋದವನು, ಕೊನೆ ಗುದ್ದು ನಂದಾಗ್ತದೆ ಅನ್ನೋ ಒಂದೇ ಒಂದು ಮಾತು ಹೇಳಿರ್ತಾರೆ.
ಹ್ಞೂ.
So that message would have gone to Pakistan.
ಇನ್ನು ಕೊನೆಯ ಗುದ್ದು ನಮ್ಮದು ಅನ್ನೋದಾದರೆ ಇವತ್ತು ರಾತ್ರಿ ಏನೂ ಆಗಬಾರ್ದಪ್ಪ. ಯಾಕಂದರೆ ನಿನ್ನೆ ಅವರು ಮಾಡಿದ ಮಿಸೈಲ್ ದಾಳಿಗೆ ರಾತ್ರಿ ನಾವು ಪ್ರತಿಕ್ರಿಯೆ ಕೊಟ್ಟಿದ್ದೀವಿ ಇವತ್ತು.
ಅಲ್ಲ
ಅಲ್ಲ, ಇವತ್ತು ಅವ್ರ ಕಡೆಯಿಂದ
ಆದರೆ
ಅಲ್ಲ ಅಲ್ಲ, ನಾವು
ಆದರೆ.
ಓಕೆ
ಇಲ್ಲಿವರೆಗೂ ನಾವು ಗುದ್ದು ಕೊಟ್ಟಿದ್ದೀವ ಅಂತ ನಾನು ಪ್ರಶ್ನೆ ಕೇಳ್ತೀನಿ. ನಾವು ಗುದ್ದೇ ಕೊಟ್ಟಿಲ್ಲ ಅಂತ ನಾನು ಹೇಳೋದು.
ಓಕೆ ಓಕೆ,
ಅವ್ರು ಗುದ್ದು ಕೊಡೋಕ್ಕೆ ಪ್ರಯತ್ನ ಮಾಡ್ತಾರೆ, ನಿನ್ನೆಯಿಂದ ಮಾಡ್ತಾನೆ ಇದ್ದಾರೆ, ಗುದ್ದು ಕೊಡ್ತಾನೆ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ,
ಅವ್ರ ಪ್ರಕಾರ, ಅವ್ರ ಸ್ಟ್ರೆಂತ್ ಪ್ರಕಾರ ನಾವು ಬರೀ ಬೆರಳಲ್ಲಿ ನಾವು ಅದನ್ನು ಆ ಗುದ್ದನ್ನ ಹೋಲ್ಡ್ ಮಾಡ್ತಾ ಇದ್ದೀವಿ.
ಓಕೆ,
ಇನ್ನು ನಾವು ಈ ಗುದ್ದು ಕೊಟ್ಟಿಲ್ಲ.
ಹ್ಞೂ ಹ್ಞೂ, ಓಕೆ.
ಗುದ್ದು ಕೊಡೋ ಟೈಮ್ ಬರಬೇಕು ಅಂತ
ಅಂದರೆ ಭಾರತದ ಕ್ಷಮತೆಗೆ ತಕ್ಕನಾದ ಹೊಡೆತ ನಾವಿನ್ನೂ ಕೊಟ್ಟಿಲ್ಲ ಅಂತ.
ಇಲ್ಲ.
ಎಸ್,
ನಮಗಿರೋ ಕೆಪಾಸಿಟಿ ಬರೀ ನಾವು ಬೆರಳು ಉಪಯೋಗಿಸಿದ್ವಿ ಅದು ತಡೆಯೋದಕ್ಕೆ.
ಹ್ಞೂ ಹ್ಞೂ, okay ಓಕೆ,
We got that strength. ಅವ್ರ ಗುದ್ದಿಗೂ ನಮ್ಮ ಬೆರಳಿಗೂ ಆಲ್ಮೋಸ್ಟ್ ಬ್ಯಾಲೆನ್ಸ್ ಆಗ. ಇನ್ನು ನಾವು ಗುದ್ದು ಕೊಟ್ಟಿಲ್ಲ. ಗುದ್ದಿನ್ನು ಯಾವ ಕೊಡ್ತೀವಿ ಅಂತ ಅದು ಹೇಳೋದು, ಕೊನೆ ಗುದ್ದು ನಮ್ದಾಗಿರುತ್ತಂತ. ಆ ಗುದ್ದನ್ನು ನಾವು ಕಾಯಿ ನೋಡಬೇಕು. ಈಗ ನೇವಿ ಬಗ್ಗೆ ಅವರು ಸ್ಟ್ರಾಟಜಿಕ್ ಅಂತ ಹೇಳಿದ, ನಮಗೆ ಯಾಕೆ ಬೆನಿಫಿಟು ಅಂತ ಹೇಳಿದರು. ಇವತ್ತು ಪಾಕಿಸ್ತಾನ ಫಾರ್ ಎಕ್ಸಾಂಪಲ್ಲು, ಈಗ ಅವ್ರು ಯಾರೂ ಹಣ ಕೊಡ್ತಾಯಿಲ್ಲ. ನಾಳೆ ನಿಜವಾಗಿ ಯುದ್ಧ ಶುರುವಾಯ್ತು ಅಂತ ಇಟ್ಕೊಳ್ಳೋಣ. ಇನ್ನೂ ಯುದ್ಧ ಅಲ್ಲ, ಇದು ಬರೀ ಸ್ಕರ್ಮಿಷ್ ಅಂತಲೇ ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಯಾರೋ ಹಣ ಕೊಟ್ಟರು, ಅವರು ಆರ್ಮರಿ ಅಥವಾ ಇಂಪೋರ್ಟ್ ಮಾಡ್ಕೋಬೇಕು ಇಕ್ವಿಪ್ಮೆಂಟ್ನ.
ಹ್ಞೂ
ಮೋಸ್ಟ್ ಆಫ್ the equipment ಶಿಪ್ಪಲ್ಲೇ ಬರಬೇಕು, ಬೈ ಸೀನೇ ಬರಬೇಕು.
ಹೌದು. ಹ್ಞೂ
ಈಗ ನಮ್ಮ ನೇವಿಯಲ್ಲಿ ನಿಂತ್ಕೊಂಡು ಸ್ಟಾಪ್ ಮಾಡಿದರೆ ಪಾಕಿಸ್ತಾನ ಹಣ ಇದ್ರೂ ಪ್ರಯೋಜನ ಆಗಲ್ಲ.
S.
So we have strategic,
1971ರ ಯುದ್ಧ ಭಾರತ ಗೆಲ್ಲುವುದಕ್ಕೆ ದೊಡ್ಡ ಕಾರಣ ಆಗಿದ್ದದು.
yes, navy played a very critical role, biggest role.
S, very ತುಂಬ ತುಂಬ ದೊಡ್ಡ role play ಮಾಡ್ತು ನೀವು. S,
The real blow was navy, though we, Air Force, Army, we fought, but the real blow,
okay. ಈಗಿನ ಬಾಂಗ್ಲಾದೇಶ ಆಗಿನ ಪೂರ್ವ ಪಾಕಿಸ್ತಾನಕ್ಕೆ ಏನೂ ಸಪ್ಲೈ ಬರ್ದಂಗೆ ತಡೆದು ಬಿಡ್ತು ಭಾರತೀಯ ನೌಕಾಪಡೆ.
yes.
ಆ ಕಾರಣಕ್ಕಾಗಿ ಯುದ್ಧ ಗೆಲ್ಲುವುದಕ್ಕೆ ನಮಗೆ ಸಾಧ್ಯ ಆಯಿತು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.